ಎಲ್ರಿಗೂ ನಮಸ್ಕಾರ, ಇಂದ್ರಧನು ಅಸ್ಟ್ರೋ ಕೇರ್ಗೆ ಸ್ವಾಗತ. ಬಂಧನ ಯೋಗ ಹಾಗಂತಂದರೆ ಏನು? ಯೋಗಗಳಲ್ಲಿ ಅನೇಕ ಯೋಗಗಳಿದೆ. ಅದು ಅಸ್ಟ್ರಾಲಜಿಯಲ್ಲಿ ಬಂಧನ ಯೋಗ ಅಂತಂದರೆ ಯಾವ ರೀತಿ ಅರ್ಥ ಕೊಡುತ್ತೆ? ಅದು ಏನಾದರೂ ಜೈಲಲ್ಲಿರೋದಕ್ಕೆ ಬಂಧನ ಯೋಗನ ಅಥವಾ ಬೇರೆ ಇನ್ನೇನಾದರೂ ಅರ್ಥ ಇದೆನಾ? ಬಂಧನ ಯೋಗವನ್ನು ನೋಡೋದು ಹೇಗೆ? ಹಾಗೆ ಅದರ ಜೊತೆಗೆ ಜಯ ಯೋಗ ಅಂದರೆ ಎಲ್ಲದರಲ್ಲಿಯೂ ಗೆಲ್ತಾ ಹೋಗೋದು, ಆ ಗೆಲುವು ಹೇಗೆ ಸಿಗತ್ತೆ ಅದನ್ನು ನಾವು ಉದಾಹರಣೆಗಳ ಮೂಲಕನೂ ನೋಡೋಣ. ಈಗ ಬಂಧನ ಯೋಗ, ಬಂಧನ ಅಂತಂದರೆ ಕೇವಲ ಜೈಲಿಗೆ ಹೋಗೋದು ಅಂತ ಅಷ್ಟೇ ಅರ್ಥ ಅಲ್ಲ. ಎಷ್ಟೊಂದು ಜನರು ಹೇಳ್ತಿರ್ತಾರೆ, ನಮಗೆ ಮನೆಯಿಂದ ಹೊರಗೆ ಹೋಗೋದಕ್ಕೆ ಬಿಡಲ್ಲ, ಅಥವಾ ನನಗೆ ಎಲ್ಲೂ ಸ್ವಾತಂತ್ರ್ಯ ಇಲ್ಲ, ಮನೆಯಲ್ಲೇ ಬಂಧಿಸಿಟ್ಟ ಹಾಗಾಗಿದೆ, ಅಥವಾ ಈ ಕೆಲಸದ ನಡುವೆನೇ ನಾನು ಬಂಧನಕ್ಕೊಳಗಾಗ್ಬಿಟ್ಟಿದ್ದೀನಿ, ಅಥವಾ ನನಗೆ ಯಾವುದೇ ರೀತಿಯ ಸ್ವತಂತ್ರವಾಗಿ ನಾನು ಏನನ್ನೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ನನಗೆ ಎಲ್ಲ ಒಂದು ಸ್ವಾತಂತ್ರ್ಯ ಇದೆ, ಆದರೂ ನನಗೆ ತುಂಬ ಬಂಧನದಲ್ಲಿದ್ದೇನೆ ಅಂತ ಅನ್ನಿಸ್ತಾ ಇದೆ. ಆ ಬಂಧನದ ಅನುಭವ ಇದೆ ಅಲ್ಲ, ಆಗ್ತಾ ಇದೆ, ಅಥವಾ ನನಗೆ ಆ ರೀತಿ ತುಂಬಾ ಫೀಲ್ ಆಗ್ತಾ ಇದೆ, ಅಥವಾ ಬಹಳ ಸಮಯದಿಂದ ಅನ್ನಿಸ್ತಾ ಇದೆ. ಹೇಗೆ ಕೋವಿಡ್ ಟೈಮಲ್ಲಿ ತುಂಬ ಬಂಧನ ಅಂತ ಅನ್ನಿಸ್ತಾ ಇತ್ತು, ಅದೇ ಥರ ನಿಜವಾಗಿ ನನಗೆ ಜೀವನದಲ್ಲಿ ಆ ಅನುಭವ ಆಗ್ತಿದೆ ಅಂತಂದರೆ, ಹಾಗಾದರೆ ಅದಕ್ಕೆ ಅಸ್ಟ್ರಾಲಜಿಯಲ್ಲಿ ಒಂದು ಜಾತಕದಲ್ಲಿ ಹೇಗಿರುತ್ತೆ ಅದನ್ನು ನಾವೊಂದು ಎಕ್ಸಾಂಪಲ್ ಮುಖಾಂತರ ನೋಡೋಣ. ಈಗ ಇಲ್ಲಿ ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ಗೋಸ್ಕರ ಇದನ್ನು ತೋರ್ತಾ ಇರೋದು. ಹಾಗಾದರೆ ಬಂಧನ ಯೋಗದಲ್ಲಿ ಏನಾಗುತ್ತೆ? ಬಂಧನ ಯೋಗದಲ್ಲಿ ಲಗ್ನಾಧಿಪತಿ ಒಂದು ವೇಳೆ ಕೇಂದ್ರ ಅಥವಾ ತ್ರಿಕೋನದಲ್ಲಿದ್ದು, ಲಗ್ನಾಧಿಪತಿ ಕೇಂದ್ರ ಅಥವಾ ತ್ರಿಕೋನದಲ್ಲಿದ್ದು, ಕೇಂದ್ರ ಅಂತಂದರೆ ಯಾವುದು? ಲಗ್ನದಿಂದ ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿದ್ದರೆ ಅಂತ ಅರ್ಥ. ತ್ರಿಕೋನ ಅಂತಂದರೆ ಏನು? ಲಗ್ನ ಮತ್ತು ಐದನೇ ಮನೆ, ಒಂಬತ್ತನೇ ಮನೆ, ಇದು ತ್ರಿಕೋನ ಮನೆ. ಈ ಮನೆಗಳಲ್ಲಿ ಇದ್ದು ಶನಿ, ರಾಹು ಅಥವಾ ಕೇತುವಿನ ಜೊತೆಯಲ್ಲಿದ್ದರೆ ಆಗ ಅದು ಬಂಧನ ಯೋಗ ಆಗತ್ತೆ. ಜೊತೆಗೆ ಇದಷ್ಟೇ ಅಲ್ಲ, ಇಷ್ಟೇ ಇಷ್ಟೇ ಇದ್ಬಿಟ್ರೆ ಆಯಿತಾ? ಇಲ್ಲ, ಇನ್ನೊಂದು ಕೂಡ ಅದರಲ್ಲಿ ಆಗಬೇಕಾಗತ್ತೆ. ಅದು ಹಾಗಾದರೆ ಆ ರೂಲೇನು? ಅದರಲ್ಲಿ ಆರನೆಯ ಅಧಿಪತಿ, ಲಗ್ನದಿಂದ ಆರನೆಯ ಅಧಿಪತಿ ಅಲ್ಲಿ ಲಗ್ನದಿಂದ ಹಿಡಿದಾಗ ಕೇಂದ್ರ ಅಥವಾ ತ್ರಿಕೋನದಲ್ಲಿದ್ದರೆ ಆಗ ಇದು ಇರಬೇಕು, ಜೊತೆಗೆ ರಾಹು ಕೇತು ಅಥವಾ ಶನಿ ಜೊತೆಗೆ ಇರಬೇಕು. ಅರ್ಥಾತ್ ಲಗ್ನಾಧಿಪತಿ ಮತ್ತು ಆರನೆಯ ಅಧಿಪತಿ ಕೇಂದ್ರ ಅಥವಾ ತ್ರಿಕೋನದಲ್ಲಿದ್ದು ರಾಹು ಕೇತು ಶನಿಯ ಜೊತೆಗೆ ಇದ್ದರೆ ಅದು ಬಂಧನ ಯೋಗ ಆಗುತ್ತೆ. ಕೇವಲ ಲಗ್ನಾಧಿಪತಿ ಇದ್ದಾನೆ ಅದಷ್ಟೇ ಸಾಕಾಗಲ್ಲ, ಅದರ ಜೊತೆಗೆ ಏನಿರಬೇಕು? ಆರನೇ ಮನೆ ಅಧಿಪತಿ ಕೂಡ ಇರಬೇಕು. ಹೀಗಿದ್ರೆ ಇಲ್ಲಿ ನಾವೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಮೇಷಲಗ್ನ ಅಂತ ಇಟ್ಕೊಳ್ಳೋಣ. ಇದು ಒಂದು ಉದಾಹರಣೆಗೆ ಮೇಷಲಗ್ನ. ಮೇಷಲಗ್ನಕ್ಕೆ ಅಧಿಪತಿ ಯಾರು? ಕುಜ. ಕುಜ ಐದನೇ ಮನೆಯಲ್ಲಿದ್ದಾನೆ, ಅರ್ಥಾತ್ ತ್ರಿಕೋನದಲ್ಲಿದ್ದಾನೆ. ಯಾರ ಜೊತೆಗಿದ್ದಾನೆ? ಶನಿಯ ಜೊತೆಗಿದ್ದಾನೆ. ಒಂದನೇ ರೂಲ್ ಕಂಪ್ಲೀಟ್ ಆಯ್ತು ಇಲ್ಲಿ. ಈಗ ಎರಡನೇ ಒಂದು ರೂಲ್ ಬಗ್ಗೆ ನೋಡೋಣ. ಇಲ್ಲಿ ಆರನೇ ಅಧಿಪತಿ ಯಾರಾಗ್ತಾರೆ ಮೇಷ ಲಗ್ನಕ್ಕೆ? ಬುಧ. ಬುಧ ಇಲ್ಲಿ ಹತ್ತನೇ ಮನೆಯಲ್ಲಿದ್ದಾನೆ, ಅರ್ಥಾತ್ ಅಂದರೆ ಮಕರದಲ್ಲಿದ್ದು ಕೇಂದ್ರದಲ್ಲಿದ್ದಾನೆ. ಹತ್ತನೇ ಮನೆ ಆಗುತ್ತೆ ಲಗ್ನದಿಂದ. ಆದರೆ ಅವನ ಜೊತೆಯಲ್ಲಿ ಯಾರಿದ್ದಾರೆ? ಇದು ಒಂದು ಬಂಧನ ಯೋಗ. ಹಾಗೆ ನಾವು ಜಯ ಯೋಗ. ಜಯ ಅಂತಂದರೆ ಎಲ್ಲದರಲ್ಲಿ ಗೆಲ್ತಾ ಹೋಗೋದು, ಜೀವನದಲ್ಲಿ ಗೆಲುವು. ನೋಡಪ್ಪ, ಅವನಿಗೆ ಕೈ ಮುಟ್ಟಿದೆ ಚಿನ್ನ, ಏನು ಬೇಕಾದರೂ ಜೀವನದಲ್ಲಿ ಕೈ ಹಾಕಲಿ ಕೆಲಸ ಸಕ್ಸಸ್ ಆಗಿಬಿಡುತ್ತೆ, ನೋಡು ಎಷ್ಟು ಬೇಗ ಬೆಳೆದ್ಬಿಟ್ಟ, ಹೀಗೆಲ್ಲ ನಾವು ಮಾತಾಡ್ಕೊಳ್ಳೋದನ್ನು ಕೇಳಿದ್ದೇವೆ, ಅಥವಾ ನಮ್ಮ ಸುತ್ತಮುತ್ತಲೇ ಹಾಗೆ ಜನರು ಇರೋದನ್ನು ನೋಡಿದ್ದೇವೆ. ಇದಕ್ಕೆ ಕಾರಣ ಏನು? ಅದು ಕುಂಡಲಿಯಲ್ಲಿ ಇರ್ತಕ್ಕಂತಹ ಜಯಯೋಗ. ಅಲ್ಲಿ ಖುಷಿ, ಸಂಭ್ರಮ, ಮತ್ತು ಎಲ್ಲ ಕಾರ್ಯಗಳಲ್ಲೂ ಜಯ, ಮತ್ತು ಅವರ ವಿರೋಧಿಗಳ ಮೇಲೆ ಜಯ, ಶತ್ರುಗಳ ಮೇಲೆ ಜಯ, ಈ ರೀತಿ ವ್ಯಕ್ತಿ ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಹಾಗಾದರೆ ಈ ಜಯ ಯೋಗವನ್ನು ನಾವು ಹೇಗೆ ನೋಡೋದು? ಇದಕ್ಕೆ ನಾವು ನೋಡಬೇಕಾದ್ರೆ ಮುಖ್ಯವಾಗಿ ಇಲ್ಲೊಂದು ನಾವೊಂದು ಎಕ್ಸಾಂಪಲ್ ಮುಖಾಂತರ ನೋಡೋಣ. ಹೇಗಂತಂದರೆ ಇಲ್ಲಿ ಏನಾಗಬೇಕು ಅಂತಂದರೆ ಮುಖ್ಯವಾಗಿ ಆರನೇ ಅಧಿಪತಿ ನೀಚನಾಗಬೇಕು, ಆರನೇ ಅಧಿಪತಿ ನೀಚನಾಗಿರಬೇಕು, ಹಾಗೆಯೇ ಹತ್ತನೇ ಅಧಿಪತಿ ಉಚ್ಚನಾಗಿರಬೇಕು. ಅಂದರೆ ಲಗ್ನದಿಂದ ಆರನೇ ಅಧಿಪತಿ ನೀಚ, ಲಗ್ನದಿಂದ ಹತ್ತನೇ ಅಧಿಪತಿ ಉಚ್ಚನಾಗಿರಬೇಕು. ಆದರೆ ಇಲ್ಲಿ ಒಂದು ಗಮನಿಸಬೇಕು, ಹೀಗಿರುವಾಗ ಒಂದು ವೇಳೆ ಅದು ತನ್ನ ಶತ್ರುಗ್ರಹದ ಜೊತೆಗಿದ್ದಾಗ ಈ ಒಂದು ಯೋಗದ ಪ್ರಮಾಣ ಬಹಳಷ್ಟು ಕುಂಠಿತ ಆಗತ್ತೆ. ಆದರೆ ಅದು ಒಂದೇ ಗ್ರಹ ಇದ್ದು ಆ ಸ್ಥಿತಿಯಲ್ಲಿದ್ದರೆ ತುಂಬ ಅದು ಶಕ್ತಿಶಾಲಿ ಆಗಿರುತ್ತೆ. ಈಗ ಇಲ್ಲೊಂದು ಎಕ್ಸಾಂಪಲ್ ನೋಡೋಣ.
ಇಲ್ಲಿ ನಾವು ನೋಡ್ತೀವಿ, ವೃಶ್ಚಿಕ ಲಗ್ನ ಅಂತ ಇಟ್ಕೊಳ್ಳೋಣ. ವೃಶ್ಚಿಕ ಲಗ್ನಕ್ಕೆ ಆರನೇ ಅಧಿಪತಿ ಯಾರಾಗ್ತಾರೆ? ಕುಜ. ಕುಜ ಇಲ್ಲಿ ಕುಜ ಕುಜ ಕರ್ಕದಲ್ಲಿ ನೀಚನಾಗ್ತಾನೆ. ಇಲ್ಲಿ ಕರ್ಕದಲ್ಲಿ ಇದ್ದಾನೆ ಕುಜ, ನೀಚನಾಗಿದ್ದಾನೆ, ಯಾವುದೇ ಗ್ರಹ ಇಲ್ಲ ಅಂತ ಅಂದ್ಕೊಳ್ಳೋಣ. ಇದೊಂದು ಎಕ್ಸಾಂಪಲ್ ಅಷ್ಟೆ. ಹಾಗೆ ಇಲ್ಲಿ ಹತ್ತನೇ ಅಧಿಪತಿ ಯಾರಾಗ್ತಾರೆ ವೃಶ್ಚಿಕ ಲಗ್ನಕ್ಕೆ? ಇಲ್ಲಿ ಸೂರ್ಯ. ಸೂರ್ಯ ಉಚ್ಚನಾಗಿದ್ದಾನೆ, ಅಂದರೆ ಮೇಷದಲ್ಲಿದ್ದಾನೆ, ಉಚ್ಚನಾಗಿದ್ದಾನೆ, ಯಾವುದೇ ಗ್ರಹಗಳಿಲ್ಲ ಅಂತ ಭಾವಿಸೋಣ. ಇಂತಹ ಒಂದು ಅಲ್ಲಿ ಯಾವುದಾದ್ರೂ ಗ್ರಹ ಇರ್ಬೋದು, ಆದರೆ ಶತ್ರುಗ್ರಹದ ಜೊತೆಗಿರಬಾರ್ದು ಅಷ್ಟೆ. ಈ ರೀತಿ ಸ್ಥಿತಿಯಲ್ಲಿದ್ದಾಗ ಇದು ಏನಾಗುತ್ತೆ? ಜಯ ಯೋಗ ಆಗತ್ತೆ. ಈ ಈ ರೀತಿ ನಾವು ಬಂಧನ ಯೋಗ, ಜಯ ಯೋಗ ಈ ಎರಡು ಯೋಗಗಳ ಬಗ್ಗೆ ತಿಳ್ಕೊಂಡ್ವಿ. ಆದರೆ ಈ ಯೋಗ ಇದ್ದರೆ ಎಲ್ಲರಿಗೂ ಜೀವನ ಪರ್ಯಂತ ಈ ಯೋಗವನ್ನು ಅನುಭವಿಸ್ತಾ ಇರ್ತಾರ? ಇಲ್ಲ. ಈ ಯೋಗಕ್ಕೆ ಮುಖ್ಯವಾಗಿ ದಶಾಭುಕ್ತಿಗಳು ಬರಬೇಕಂದ್ರೆ ಆ ಗ್ರಹದ ದಶಾಭುಕ್ತಿಗಳು ಬರಬೇಕು, ಮುಖ್ಯವಾಗಿ ದಶಾ ಬರಬೇಕು. ಭುಕ್ತಿ ಸ್ವಲ್ಪ ಸಮಯ, ಅಲ್ಪ ಸಮಯ ಇರುತ್ತೆ, ಹೊರಟೋಗ್ಬಿಡುತ್ತೆ, ಅದ ಅಷ್ಟೊಂದು ಅನುಭವಕ್ಕೆ ಬರಲ್ಲ. ಆದರೆ ಮುಖ್ಯವಾಗಿ ದಶಾ ಏನಾದರೂ ಆ ಗ್ರಹದ್ದು ನಡೆದ್ರೆ, ಆ ಒಂದು ಯೋಗ ಇದ್ದರೆ ವ್ಯಕ್ತಿ ಆ ಒಂದು ದಶ ಪರ್ಯಂತವಾಗಿ ಅದರ ಅನುಭವವನ್ನು ಮಾಡ್ತಾನೆ. ಇದಾಗಿತ್ತು ಈ ಒಂದು ಜಯಯೋಗ ಬಂಧನ ಯೋಗದ ಬಗ್ಗೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.